ಹಾಯ್ ಎಲ್ಲರಿಗೂ ನಮಸ್ತೆ, ಮಹಿಳಾ ಪ್ರಪಂಚ ಚಾನಲ್ಗೆ ಸ್ವಾಗತ. ಬನ್ನಿ, ಇಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಮಹಿಳೆಯರಿಗೂ ಕೂಡ ಗಡ್ಡ ಮೀಸೆ ಬರಬಹುದು, ಅದನ್ನು ಹೇಗೆ ಹೋಗಲಾಡಿಸಬೇಕು ಎಂಬುದನ್ನು ತಿಳಿಸಿಕೊಡ್ತಾ ಇದ್ದೀನಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ.
ಕೆಲವು ಯುವತಿಯರು ಮತ್ತು ಮಹಿಳೆಯರಲ್ಲಿ ಮುಖದ ಕೂದಲು ಬೆಳೆಯಬಹುದು. ಇದರಿಂದ ಅವರು ಆತಂಕಗೊಳ್ಳುತ್ತಾರೆ, ಅನಗತ್ಯ ಕೂದಲನ್ನು ತೆಗೆದುಹಾಕಲು ಒದ್ದಾಡುತ್ತಾರೆ. ಆದರೆ ಸರಿಯಾಗಿ ಮುಖದ ಕೂದಲು ತೆಗೆಯುವುದು ಹೇಗೆ ಎಂದು ತಿಳಿಯುವುದು ತುಂಬಾ ಕಷ್ಟ. ಏಕೆಂದರೆ ವ್ಯಾಕ್ಸಿಂಗ್, ಶೇವಿಂಗ್, ಥ್ರೆಡಿಂಗ್ ಹೀಗೆ ಹಲವು
ವಿಧಾನಗಳು ಲಭ್ಯವಿವೆ. ಆದರೆ ಇವುಗಳಲ್ಲಿ ಉತ್ತಮ ಯಾವುದು ಎಂದು ತಿಳಿಯಲು ಕಷ್ಟವಾಗಬಹುದು. ಆದರೆ ನೀವು ಮನೆಯಲ್ಲಿಯೇ ಕೆಲವು ಸರಳ, ಸುರಕ್ಷಿತ ಮತ್ತು ಅಗ್ಗದ ವಿಧಾನ ಅನುಸರಿಸುವ ಮೂಲಕ ಮುಖದ ಕೂದಲು ಸುಲಭವಾಗಿ ತೆಗೆದುಹಾಕಬಹುದು. ಅರಿಶಿಣವು ಉರಿಯೂತದ ಮತ್ತು ವಯಸ್ಸಾದ ವಿರೋಧಿ ಗುಣಗಳನ್ನು ಹೊಂದಿದೆ. ಹಾಲು ಲ್ಯಾಕ್ಟಿಕ್ ಆಮ್ಲವನ್ನು ಹೊಂದಿರುತ್ತದೆ. ಮುಖದ ಮೇಲೆ ಬೆಳೆಯುವ ಕೂದಲು ಕಿರುಚೀಲಗಳನ್ನು ಸಡಿಲಗೊಳಿಸಿ ಕೂದಲು ತೆಗೆಯುವಲ್ಲಿ ಇದು ಪ್ರಮುಖ ಪಾತ್ರ ವಹಿಸುತ್ತದೆ. ಒಂದು ಬಟ್ಟಲಿನಲ್ಲಿ ಮೂರು ಚಮಚ ಅರಿಶಿನ ಮತ್ತು ಒಂದು ಚಮಚ ಹಾಲನ್ನು ಬೆರೆಸಿ ನಯವಾದ ಪೇಸ್ಟ್ ಮಾಡಿ. ಈ ಪೇಸ್ಟನ್ನು ಮುಖಕ್ಕೆ ಹಚ್ಚಿ ಮತ್ತು ಇಪ್ಪತ್ತು ನಿಮಿಷಗಳ ಕಾಲ ಇರಿಸಿ. ನಂತರ ಬೆಚ್ಚಗಿನ ನೀರಿನಿಂದ ತೊಳೆಯಿರಿ. ಸಕ್ಕರೆ ನಿಂಬೆ ರಸ ಸ್ಕ್ರಬ್. ಮಹಿಳೆಯರು ಸಕ್ಕರೆ ಮತ್ತು ನಿಂಬೆ ರಸದ ಸ್ಕ್ರಬ್ನಿಂದ ಮುಖದ ಅನಗತ್ಯ ಕೂದಲನ್ನು ತೆಗೆದುಹಾಕಬಹುದು. ಸಕ್ಕರೆ ಮೃದುವಾದ ಎಕ್ಸ್ಫೋಲಿಯೇಟ್ ಆಗಿ ಕಾರ್ಯನಿರ್ವಹಿಸುತ್ತದೆ. ನಿಂಬೆ ರಸವು ಬ್ಲೀಚಿಂಗ್ ಗುಣ ಲಕ್ಷಣಗಳೊಂದಿಗೆ ಕೂದಲನ್ನು ಹಗುರಗೊಳಿಸುತ್ತದೆ. ಈ ಸ್ಕ್ರಬ್ ತಯಾರಿಸಲು ಮೊದಲು ಎರಡು ಚಮಚ ಸಕ್ಕರೆ, ಎರಡು ಚಮಚ ನಿಂಬೆ ರಸ ಮತ್ತು ಹತ್ತು ಚಮಚ ನೀರನ್ನು ತೆಗೆದುಕೊಳ್ಳಿ. ಒಂದು ಬಟ್ಟಲಿನಲ್ಲಿ ಸಕ್ಕರೆ, ನಿಂಬೆ ರಸ ಮತ್ತು ನೀರನ್ನು ಮಿಶ್ರಣ ಮಾಡಿ. ಈ ಮಿಶ್ರಣವನ್ನು ಬಿಸಿ ಮಾಡಿ ನಂತರ ತಣ್ಣಗಾಗಲು ಬಿಡಿ. ಅದಾದ ನಂತರ ಮುಖದ ಮೇಲೆ ಕೂದಲುಳ್ಳ ಪ್ರದೇಶಗಳಿಗೆ ಅನ್ವಯಿಸಿ. ಈ ಸ್ಕ್ರಬ್ ಸಂಪೂರ್ಣವಾಗಿ ಒಣಗಿದ ನಂತರ ಮುಖವನ್ನು ಸ್ವಚ್ಛವಾಗಿ ತೊಳೆಯಿರಿ. ಪಪ್ಪಾಯಿ ಅಲೋವೆರಾ. ಪಪ್ಪಾಯಿಯಲ್ಲಿ ಪೈಪಾನ್ ಎಂಬ ಕಿಣ್ವ ಇದೆ. ಇದು ಮುಖದ ಮೇಲಿನ ಅನಗತ್ಯ ಕೂದಲು ಕಿರುಚೀಲಗಳನ್ನು ಒಡೆಯುತ್ತದೆ ಮತ್ತು ಕೂದಲಿನ ಬೆಳವಣಿಗೆಯನ್ನು ಪರಿಶೀಲಿಸುತ್ತದೆ. ಅಲೋವೆರಾ ಚರ್ಮವನ್ನು ಶಮನಗೊಳಿಸುತ್ತದೆ. ಪಪ್ಪಾಯಿ ಮತ್ತು ಅಲೋವೆರಾ ಸಂಯೋಜನೆಯು ಮುಖದ ಕೂದಲನ್ನು ತೆಗೆದುಹಾಕಬಹುದು. ಇದನ್ನು ತಯಾರಿಸಲು ಎರಡು ಚಮಚ ಪಪ್ಪಾಯಿ ತಿರುಳು ಮತ್ತು ಒಂದು ಚಮಚ ಅಲೋವೆರಾ ಜೆಲ್ ತೆಗೆದುಕೊಳ್ಳಿ. ಒಂದು ಬಟ್ಟಲಿನಲ್ಲಿ ಪಪ್ಪಾಯಿಯ ತಿರುಳು ಮತ್ತು ಅಲೋವೆರಾ ಜೆಲ್ಲನ್ನು ಮಿಶ್ರಣ ಮಾಡಿ. ಇದನ್ನು ಮುಖಕ್ಕೆ ಹಚ್ಚಿ ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಕಾಲ ಮಸಾಜ್ ಮಾಡಿ. ಕೊನೆಗೆ ನೀರಿನಿಂದ ತೊಳೆಯಿರಿ.
ಮೊಟ್ಟೆಯ ಬಿಳಿ ಮಾಸ್ಕ್. ಮೊಟ್ಟೆಯ ಬಿಳಿ ಮಾಸ್ಕ್ ಮುಖದ ಕೂದಲಿಗೆ ಅಂಟಿಕೊಳ್ಳುತ್ತದೆ. ಒಣಗಿದ ನಂತರ ಕೂದಲಿನೊಂದಿಗೆ ಅದನ್ನು ಎಳೆಯಬಹುದು. ಈ ಫೇಸ್ ಮಾಸ್ಕ್ ತಯಾರಿಸಲು ನಿಮಗೆ ಒಂದು ಚಮಚ ಸಕ್ಕರೆ ಮತ್ತು ಒಂದೂವರೆ ಟೀ ಚಮಚ ಕಾರ್ನ್ಸ್ಟಾರ್ಚ್ ಬೇಕಾಗುತ್ತದೆ. ಮೊಟ್ಟೆ ಬಿಳಿ ಭಾಗ, ಸಕ್ಕರೆ ಮತ್ತು ಕಾರ್ನ್ಸ್ಟಾರ್ಚನ್ನು ಒಂದು ಬಟ್ಟಲಿಗೆ ಹಾಕಿಕೊಂಡು ಹಿಟ್ಟಿನ ರೂಪದಲ್ಲಿ ಮಿಶ್ರಣ ಮಾಡಿ. ಈ ಮಿಶ್ರಣವನ್ನು ಮುಖಕ್ಕೆ ಹಚ್ಚಿ ಇಪ್ಪತ್ತು ನಿಮಿಷಗಳ ಕಾಲ ಒಣಗಲು ಬಿಡಿ. ಸಂಪೂರ್ಣವಾಗಿ ಒಣಗಿದ ನಂತರ ಫೇಸ್ ಮಾಸ್ಕ್ ತೆಗೆದುಹಾಕಿ. ಓಟ್ಸ್ ಬಾಳೆಹಣ್ಣಿನ ಸ್ಕ್ರಬ್. ಓಟ್ಸ್ ಅತ್ಯುತ್ತಮ ಎಕ್ಸ್ಫೋಲಿಯೆಂಟ್ ಆಗಿ ಕಾರ್ಯನಿರ್ವಹಿಸುತ್ತದೆ. ಸತ್ತ ಚರ್ಮದ ಕೋಶಗಳನ್ನು ತೆಗೆದುಹಾಕುತ್ತದೆ ಮತ್ತು ಮುಖದ ಕೂದಲು ಮತ್ತೆ ಬೆಳೆಯುವುದನ್ನು ನಿಲ್ಲಿಸುತ್ತದೆ. ಬಾಳೆಹಣ್ಣಿನೊಂದಿಗೆ ಸ್ಕ್ರಬ್ ಆಗಿ ಬಳಸಿದಾಗ ಇದು ಚರ್ಮವನ್ನು ತೇವಗೊಳಿಸುತ್ತದೆ ಮತ್ತು ಅನಗತ್ಯ ಕೂದಲನ್ನು ತೆಗೆದುಹಾಕುತ್ತದೆ.
ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಎಂದು ಬಯಸುತ್ತಾ ಇಲ್ಲಿಗೆ ಮುಕ್ತಾಯ ಮಾಡುತ್ತಿದ್ದೇನೆ. ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗಳ ಅಪ್ಡೇಟ್ಗೋಸ್ಕರ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಎಂದು ಹೇಳುತ್ತಾ ಈ ವಿಡಿಯೋನ ಮುಕ್ತಾಯ ಮಾಡುತ್ತಿದ್ದೇನೆ. ಧನ್ಯವಾದಗಳು.